ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದಿರೋದೇ ಒಂದು ಕಾರಣ, ಆ ಒಂದು ಮೂರ್ತಿನ ನೋಡೋಕ್ಕೆ. ಹುಲಿ ಮತ್ತು ಹುಲಿ ಮೇಲೆ ಕೂತ್ಕೊಂಡಿರೋದು ಮಲೆ ಮಹದೇಶ್ವರ. ಯಾಕಂದ್ರೆ ಅದು 3 ತಿಂಗಳಾದ್ಮೇಲೆ ಓಪನ್ ಆಗುತ್ತೆ. ನಾವೆಲ್ಲ ಹೋಗಿದ್ವಿ, ಬಟ್ ಓಪನ್ ಮಾಡೋಕ್ಕೆ ಬಿಡಲಿಲ್ಲ. ಹಾಂ, ಓಕೆ ಬ್ರೋ, ಮೇಲೆನಾ? ಬೇಡ ಸಾಕು. ಹಾಂ, ಓಕೆ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾವು ಇಲ್ಲಿಂದ ಹೋಗ್ತಾ ಇರೋದು ಬಂದು ಮೆಟ್ಟೂರು ಡ್ಯಾಮ್ ಕಡೆ, ಕರ್ನಾಟಕ ಬಾರ್ಡರ್ ದಾಟಿ tamilnadu ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸುಮಾರೊಂದು 50 ಕಿಲೋಮೀಟರ್ ಆಗುತ್ತೆ ಮೆಟ್ಟೂರು, ಓಕೆನಾ? ಆ್ಯಂಡ್ ಹೊಗೆನಕಲ್ ಡ್ಯಾಮ್ ಕೂಡ ಅಷ್ಟೇ 50 ಕಿಲೋಮೀಟರ್ ದೂರ ಇಲ್ಲಿಂದ. ವೀರಪ್ಪಂದು ಮೆಮೋರಿಯಲ್ ನೋಡೋಕೆ ಹೋಗ್ತಾ ಇದ್ದೀವಿ, ಕಾಡುಗಳ virappan ಮೆಮೋರಿಯಲ್. ತಮಿಳ್ನಾಡಲ್ಲಿ ಮತ್ತು ಕರ್ನಾಟಕ ಬಾರ್ಡ್ರಲ್ಲಿ ಆ ಕಾಡಿನ ರೀಜನಲ್ಲಿ ಎಷ್ಟೋ ಕಳ್ಳ ಸಾಗಾಣಿಕೆಗಳು, ಸ್ಮಗ್ಲಿಂಗ್ಗಳು ಎಲ್ಲ ನಡೆದಿರುತ್ತೆ. ಅಂತ virappan ಇದ್ದ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸುಮಾರು ಒಂದು 20 ಕಿಲೋಮೀಟರ್ ಆಗುತ್ತೆ ವೀರಪ್ಪನ ಊರಿಗೆ. ನಮಗೆ ಗೊತ್ತಿಲ್ಲ, ನನ್ನ ಫಸ್ಟ್ ಟೈಮ್ ಎಕ್ಸ್ಪೋಜರ್, ನಾನು ಯಾವತ್ತು ಕೂಡ ಈ ಥರ ಎಲ್ಲ ಹೋಗಿಲ್ಲ. ಅವ್ರದ್ದೇನೋ ಒಂದು ಮೆಮೋರಿಯಲ್ ಏನೋ ಇದೆ, ಅವ್ರ ಊರಿದೆ ಅಂತೆ, ಆ ಊರಲ್ಲಿ ವೀರಪ್ಪಂದೇನೋ ಸಮಾಧಿ ಇದೆ ಅಂತೆ. ಗೊತ್ತಿಲ್ಲ ನಮ್ಗೆ ಸಿಗುತ್ತಾ ಇಲ್ವಾ ನೋಡೋಕ್ಕೆ, ಏನು ಕತೆ ಅಂತೇಳಿ. ಸಿಕ್ಕಿದ್ರೆ ಹಂಗೆ ನೋಡ್ಕೊಂಡು ಹೋಗೋದು, ಅದೇನು ನೋಡುವಂಥ ಜಾಗ ಅಂತಲ್ಲ, ಬಟ್ ನಾವು ಈ ಕಡೆ ಬಂದಿರೋದ್ರಿಂದ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ. Because ಒಂದು ಟೈಮಲ್ಲಿ ಇಡೀ ಇಂಡಿಯಾನೇ ಅವ್ರನ್ನ ಹುಡುಕ್ತಾ ಇತ್ತು. ಅಟ್ the end ಅವ್ರನ್ನ ಶೂಟೌಟ್ ಮಾಡ್ತಾರೆ. ವರ್ಷಾನ್ಗಟ್ಲೆ ಒಳಗಡೆ ಔತ್ಕೊಂಡು ಕಳ್ಳ ಸಾಗಾಣಿಕೆಗಳು ಮಾಡಿಕೊಂಡು ದೊಡ್ಡ ದೊಡ್ಡ ಸ್ಯಾಂಡಲ್ವುಡ್ ಟ್ರೀಸನ್ನು, ಗಂಧ ಮರಗಳನ್ನು ಸಾಗಿಸ್ತಾ ಇದ್ದ. ಹೆಂಗಿದೆ ನೋಡಿ, ಇಂಥ ಪ್ರದೇಶದಲ್ಲಿ ಇದ್ದ ಅವನು. ವಾವ್ ವಾವ್, ಎಂಥ ಜಾಗ ಮರ ಇದು. ಮಹದೇಶ್ವರ ಮಲೆ ಅರಣ್ಯ ಮೀಸಲು. ವೀರಪ್ಪನ ಊರಿಗೆ ಹೋಗ್ತಾ ಇದ್ದೀವಿ. ವೀರಪ್ಪನ ಊರಲ್ಲಿ ನೋಡೋಣ ಗುರು, ಗೊತ್ತಿಲ್ಲ ಏನಂತ, ಯಾವ ಜಾಗ ಏನು ಕತೆ ಗೊತ್ತಿಲ್ಲ ನನಗೆ. ಒಂದು ಅರ್ಥ ಆಗಿಲ್ಲ ನೋಡಿ, ಎಲ್ಲ ಕಲ್ಗಳನ್ನೆಲ್ಲ ಜೋಡಿಸಿದ್ದಾರೆ. ಮೇ ಬಿ ಕಲ್ಗಳು ಜೋಡಿಸ್ಬಿಟ್ಟು ಏನೋ ಇರ್ಬೋದು, ಸುಮ್ಮನೆ ಯಾರು ಜೋಡಿಸಲ್ಲ. ನೋಡಿ, ಎಲ್ಲ ಕಲ್ಗಳು ಜೋಡಿಸಿದ್ದಾರೆ. <laughs> ಏನೋ ಇರುತ್ತೆ, ಏನೋ ನಂಬಿಕೆ ಇರುತ್ತೆ, ಗೊತ್ತಿಲ್ಲ. ಸೊ ನಾವು ನಗಾಡಬಾರ್ದು. ನೋಡ್ಲಿ ಕಲ್ಗಳನ್ನೆಲ್ಲ ಜೋಡಿಸಿರೋದು. ಈ ಯೂ ಟರ್ನ್ಗಳು ಮಾತ್ರ ಕ್ರೇಜಿ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಇನ್ನೊಂದೇನೆಂದರೆ, ಈ ಥರ ಘಾಟಲ್ಲಿ ಓಡಿಸುವಾಗ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದೆ, ಏನು ಮಗ ನಾವು ಅಂದ್ಕೊಳ್ತೀವಿ ನಾವು ನಮ್ಮೂರಲ್ಲಿ ಗಾಡಿ ಹೊಡೆದಿದ್ದೀವಿ, ಏನೋ ಹೊಡಿತೀವಿ ಎಲ್ಲ ಕಡೆ ಅಂತ. ಇಲ್ಲ, ಘಾಟಲ್ಲಿ ಹೊಡಿಯೋದೇ ಡಿಫ್ರೆಂಟ್ ಬ್ರೋ. ಆ ಕಡೆಯಿಂದ ಬಸ್ ಬಂದಿದೆ, ಆ ಕಡೆಯಿಂದ ಬಸ್ ಬರ್ತಾ ಇದೆ ಅಂದಾಗ ಈ ಥರ ಯೂ ಟರ್ನಲ್ಲಿ ಆ ಡಿಸಿಷನ್ ಮೇಕಿಂಗ್ ಇದೆ ಅಲ್ಲ, ಮತ್ತು ಯಾವ ರೂಟ್ ತೊಗೊಳ್ಬೇಕು, ಸೊ ಅದು ಇಂಪಾರ್ಟೆಂಟ್. ಎಂಥ ಕ್ರೇಜಿ ರೂಟು ಬ್ರೋ ಇದು, <laughs> ಎಂಥ ಕ್ರೇಜಿ ರೂಟ್ ಮಗ ಇದು. ವಾವ್, ಕ್ರೇಜಿ. ಹಾಯ್ ಹಾಯ್ ಬಾರೋ. ಕನ್ನಡ ಪರಂದಲ್ ತಾರಗ. ವಾವ್,
ಸೈಕಲ್ ಕೊಟ್ಟಲ್ಲ ಬೆಟರ್. ಅಲ್ಲಿ ಆ ರೋಡ್ಗಿಂತ ಸಖತ್ತಾಗಿ.
ಸಗದಾಗಡು ಅಲ್ಲ. ಇದು ನಾವು ಆಗಲೇ ನೋಡಿದ್ದು ಬೇರೆ ಬೇರೆ ರೀಜನಾ? ಈ ಸೇಮ್ ಬೆಟ್ಟನಾ? ಆಗಲೇ ನೋಡಿದ್ದು ಬೇರೆನಾ?
ಆಗಲೇ ಬಂದಿದ್ದಾರೆ ಆ ಕಡೆ ನೋಡಿ.
ಇದೇ ಬೇರೆ ಬೆಟ್ಟ.
ಈಗ ಇಳ್ಕೊಂಡು ಹೋಗ್ತಾ ಇರೋದು ಈ ಕಡೆಗೆ.
ಓ, ಆಗಲೇ ನೋಡಿದ್ದೆ ಬೇರೆ ಬೆಟ್ಟನೋ?
ನೋಡಿ ಘಾಟ್ ಸೆಕ್ಷನ್ ಹೆಂಗಿದೆ ಅಂತ ದಾರಿ.
ಹಾಂ, ಏ ವಿನಯ್ ವಿನಯ್ ವಿನಯ್, ಒಂಚೂರು ಒಂಚೂರು ವಿನಯ್, ಒಂಚೂರು ಸರ್ಚ್.
ಸ್ವಲ್ಪ
ಇಲ್ಲಿಂದ ಪಾಲಾರ್ ಅಂತ ಒಂದು ಊರಿದೆ. ಕರ್ನಾಟಕ ಮತ್ತು tamilnadu ಎರಡು ಬಾರ್ಡರ್ ಇದೆ ಅಲ್ಲ, ಸೊ ಅದು ಆ ಬಾರ್ಡರ್ ಅಂತ ಹೇಳ್ಬೋದು. ಪಾಲಾರ್ ದಾಟಿದ್ರೆ ಬಂದು ನಮಗೆ tamilnadu ಸಿಗುತ್ತೆ. ಓಕೆನಾ, ಪಾಲಾರ್ ದಾಟಿದ್ರೆ ನಮಗೆ tamilnadu ಸಿಗುತ್ತೆ. ಪಾಲಾರ್ದಕ್ಕಿಂತ ಮುಂಚೆ ಏನಿದೆ ಅದು ಕರ್ನಾಟಕ. ಇನ್ನು ಪಾಲಾರಿಗೆ 8 ಕಿಲೋಮೀಟ್ರ್ ಇದೆ, ಗೋಪಿನಾಥಮ್ಗೆ 22 ಕಿಲೋಮೀಟರ್ ಇದೆ. ಗೋಪಿನಾಥಮ್ ಅಂದರೆ ವೀರಪ್ಪಂದು ಊರು ಗೋಪಿನಾಥಮ್. ಅಥವಾ ಗೋಪಿನಾಥಮ್ಮಲ್ಲಿ virappan ಸಮಾಧಿ ಇರೋದಾ ಗೊತ್ತಿಲ್ಲ. moolakadu ಮತ್ತು ಗೋಪಿನಾಥಮ್ ಎರಡು ಬರುತ್ತೆ. ಎರಡರಲ್ಲೂ ಕೂಡ ವೀರಪ್ಪಂದು ವಿಷಯಗಳಿದೆ. Highway department welcomes to Tamil Nadu. Wish you happy pleasant journey. Highway division, Edappadi. Sir, ಇಲ್ಲಿಂದ tamilnadu ಸ್ಟಾರ್ಟಾ?
Bridge centre.
Okay, ಈ ಕಡೆ ಕರ್ನಾಟಕ, ಈ ಕಡೆ tamilnadu. Super sir. ಇದು ಊರು ಸರ್ ಬಂದು ಪಾಲಾರ?
ಇದು ಪಾಲಾರ್.
ಪಾಲಾರ್ ಅಲ್ವಾ?
ಏನು ಮಾಡ್ತಾಯಿದ್ರಿ ನೀವು?
ನಾವು ITಯಲ್ಲಿ ವರ್ಕ್ ಮಾಡ್ತೀವಿ ಸರ್. IT.
ಎಲ್ಲಿ?
ನಾನು ಹೈದರಾಬಾದ್. ಸದ್ಯಕ್ಕೆ ವರ್ಕ್ ಫ್ರಮ್ ಹೋಮ್ ಇದೆ, ಹಾಗಾಗಿ ಒಂದು ವೀಕ್ ರಜಾ ಹಾಕಿದ್ದೀವಿ. ಇಂಡಿಪೆಂಡೆನ್ಸ್ ಅಲ್ವಾ, ರಜಾ ಹಾಕೊಂಡು ಧನುಷ್ಕೋಡಿ, ಕನ್ಯಾಕುಮಾರಿ, ಕೇರಳ, ಕಣ್ಣೂರು ಹಂಗಾಗಿ ಮಡಿಕೇರಿ ವಾಪಸ್. <laughs> ಮಲೆಮಹದೇಶ್ವರ ಹಿಲ್ಸ್ ಮುಗಿಸ್ಕೊಂಡು ಬಂದ್ವಿ.
Thank you sir, thanks ಅಣ್ಣ. ಸೊ ಇದೇನಿದೆ ನಮ್ಮದು ಕರ್ನಾಟಕದ ಗಡಿ ಭಾಗ, ಅಂದರೆ ಕೊನೆಯ ಊರು. ಅಂದರೆ ಸರ್ ಪಾಲಾರ್ ಕರ್ನಾಟಕಕ್ಕೂ ಸೇರುತ್ತಾ?
ಹೌದು,
ಅರ್ಧ ಭಾಗ tamilnadu,
tamilnadu ಎಲ್ಲ ಸೆಂಟ್ರ್.
ಓ ಸೆಂಟ್ರಲ್ ಅಲ್ವಾ? ಪಾಲಾರ್ ನದಿ ಇದು ಹೋಗ್ಬಿಟ್ಟು ಕಾವೇರಿಗೆ ಸೇರುತ್ತೆ ಅನ್ಸುತ್ತೆ. ಹೌದಾ?
ಬರ್ತಾ ಇರೋದು ಮಡಿಕೇರಿ ಇದಲ್ಲ, ಮಡಿಕೇರಿ ಕಾವೇರಿ ನದಿ ಅಲ್ಲಿಂದಲೇ ಬರ್ತಾ ಇರೋದು.
ಹಾಂ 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 ಹಾಂ.
ಮೆಟ್ಟೂರು ಡ್ಯಾಮ್ಗೂ ಸೇರುತ್ತೆ.
ಓ ಮೆಟ್ಟೂರು ಡ್ಯಾಮ್ಗೂ ಸೇರುತ್ತಾ? ಓಕೆ ಓಕೆ, ಸರಿ ಸರ್, thank you. ಇದು ಬಂದುಬಿಟ್ಟು ಪಾಲಾರ್ ಬ್ರಿಡ್ಜ್ ಅಂತ ಹೇಳ್ಬಿಟ್ಟು. ಸೊ ಈ ಕಡೆ tamilnadu, ಆ ಕಡೆ ಬಂದು ನಮ್ಮ ಕರ್ನಾಟಕ. ಸೊ ಇದ್ರ ಮಧ್ಯೆ ಪಾಲಾರ್ ಅಂತ ನೋಡಿ, ಕರ್ನಾಟಕ ಪ್ರಾರಂಭ ಅಂತ ಹಾಕಿದ್ದಾರೆ, ಆ ಕಡೆ ವೆಲ್ಕಮ್ಸ್ ಟು tamilnadu ಅಂತ ಹಾಕಿದ್ದಾರೆ. ಸೊ ನಾವು ಬೈಕಲ್ಲಿ ಬಂದಿರುತ್ತೆ, ಒಂದು ಬೈಕಿಗೆ 10 ರುಪೀಸ್ ತೊಗೊಳ್ತಾರೆ, ಅಂದರೆ ಎಂಟ್ರಿ ಆಗೋಕ್ಕೆ. ಚೆನ್ನಾಗಿದೆ ಇದು. ಸೊ ಇಲ್ಲಿಂದ ನಾವು ತಮಿಳ್ನಾಡುಗಳಿಗೆ ಹೋಗೋಣ. ಆಲ್ರೆಡಿ tamilnadu ಸ್ಟಾರ್ಟ್ ಆಯಿತು. ಸರ್ ಇನ್ನೊಂದು, ಇದು 24/7 ಓಪನ್ ಇರುತ್ತಲ್ಲ, ಕ್ಲೋಸ್ ಮಾಡಿಬಿಡ್ತೀರಾ?
ಓಪನ್.
ಓಕೆ, ಅಂದರೆ ಫಾರೆಸ್ಟ್ ಅಲ್ವಾ, ಕ್ಲೋಸ್ ಏನು ಮಾಡಲ್ಲ,
8 ವೀಲ್ 10 ವೀಲ್ ಗಾಡಿಯಲ್ಲಿ ಬಿಡಲ್ಲ,
ರಾತ್ರಿ ಬಿಡಲ್ಲ?
Only 4 wheel 6 wheel.
Okay okay sir, ಸರಿ sir, thank you sir. So welcome to Tamil Nadu, let start. ಮತ್ತು ಇನ್ನೊಂದೇನಂದರೆ ಇಲ್ಲೇನು ನದಿಗಳು ಕಾಣ್ತಾ ಇದೆ, ತಮಿಳ್ನಾಡಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹರಿಯುವ ನದಿ ಅಂದರೆ ನಮ್ಮ ಕಾವೇರಿ, ಓಕೆನಾ. ಮೆಟ್ಟೂರು ಡ್ಯಾಮ್ ಹತ್ರ ಇನ್ನೊಂದು ವಿಷಯ ಏನಂದರೆ, ಬಸ್ಗಳೆಲ್ಲ ಸ್ಕೂಲ್ ಟೈಮಿಂಗ್ಸ್ ಎಲ್ಲ ಮಕ್ಕಳು ಸ್ಕೂಲ್ ವ್ಯಾನ್ ಬರ್ತಾ ಇದೆ. ಮತ್ತು ಇನ್ನೊಂದೇನಂದರೆ ಅಲ್ಲಿ ಕಾವೇರಿ ಪಟ್ಟಣಂ ಅಂತ ಒಂದು ಊರಿದೆ, ಕಾವೇರಿಪುರಮ ಕಾವೇರಿ ಪಟ್ಟಣಂ ಅಂತ. ಅಂದರೆ ಆ ಒಂದು ಗ್ರಾಮದ ಸುತ್ತ, ಅಂದರೆ ನಮ್ಮ ಈ ಕಡೆ ಮೈಸೂರಿಂದ ಏನು ಹರಿದು ಬರ್ತಾ ಇದೆ ಅಂದರೆ ನಮ್ಮ ತಲಕಾವೇರಿ ಮೈಸೂರಲ್ಲಿ ಕನ್ನಂಬಾಡಿಯಲ್ಲಿ ಹರಿದು ಬಂದು ಮೆಟ್ಟೂರು ಡ್ಯಾಮ್ ಸೇರ್ತಾಳಲ್ಲ, ಸೊ ಆ ಊರು ಅದರ ಪಕ್ಕದಲ್ಲೇ ಒಂದು ಕೃಷ್ಣಗಿರಿ ಅಂತೇಳಿದೆ. ಆ ಕೃಷ್ಣಗಿರಿಯಲ್ಲಿ ಕಾವೇರಿ ಪಟ್ಟಣಂ ಅಂತ ಹೇಳಿದೆ, ಅಂದರೆ ಕಾವೇರಿಪುರಂ ಅಂತ ಹೇಳಿದೆ. ಅಂದರೆ ಆ ಕಾವೇರಿ ನದಿ ಆ ಗ್ರಾಮದ ಸುತ್ತ ಹರಿತಾಳೆ. ಸೊ ಹಾಗಾಗಿ ಕಾವೇರಿಪುರಂ ಅಂತ ಒಂದು ಗ್ರಾಮನೇ ಇದೆ. ಸೊ ಹಾಗಾಗಿ ಇಲ್ಲಿನ ಜನರು ಅದನ್ನು ತುಂಬ ಬಳಸ್ತಾರೆ. ನಾವು ಎಷ್ಟು ಅದನ್ನು ಏನೋ ಪೂಜಿಸ್ತೀವಿ ನಮ್ಮ ಕೊಡಗಿನಲ್ಲಿ, ಕೊಡಗಿನ ಕಾವೇರಿ ಅಂತೇಳಿ. ಪ್ರತಿ ವರ್ಷ ಡ್ಯಾಮಲ್ಲಿ ನೀರು ಬಿಟ್ಟಾಗ ಅಷ್ಟೇ ಪಾವಿತ್ರತೆಯಿಂದ ಇಲ್ಲಿನ ಜನ ಕೂಡ ಅದನ್ನು ಪೂಜಿಸ್ತಾರೆ. ಯಾಕಂದರೆ ಅದು ನೀರಲ್ವಾ, ಸೊ ನೀರು ಎಲ್ಲೋದ್ರೂ ಒಂದೇ. ನೋಡಿ ತಮಿಳ್ನಾಡಲ್ಲಿ ಯಾವಾಗಿದೆ ಅಂತ. ಎರಡು ಬುಲೆಟ್ ಗಾಡಿಗಳು ಹೊಗೆ ಬಿಟ್ಕೊಂಡು ಹೋಗ್ತಾರೆ ಮಾರ್ರೆ, ಸಾವು.
ಸೊ ನಾನು ಹೇಳಿದೆ ಅಲ್ಲ ಕಾವೇರಿಪುರಂ ಅಂತೇಳಿ. ಸೊ ಈ ಊರ ಹೆಸರು ಕಾವೇರಿಪುರಂ ಅಂತ. ಅಂದರೆ ಈ ಊರಿನ ಸುತ್ತಮುತ್ತ ಎಲ್ಲ ಕಾವೇರಿ ನದಿ ಹರಿತಾಳೆ. ಸೊ ಹಾಗಾಗಿ ಕಾವೇರಿಪುರಂ ಅಂತ ಕರೀತಾರೆ ಇದೆ ಊರನ್ನ. ಮಕ್ಕಳೆಲ್ಲ ಸ್ಕೂಲ್ ಬಿಟ್ಟು ಮನೆಗೆ ಹೋಗ್ತಾ ಇದ್ದಾರೆ, ತಮಿಳ್ನಾಡಿನ ಮಕ್ಕಳು. ಇಲ್ಲೇನು ಇಷ್ಟು ದೊಡ್ಡ ಬೆಟ್ಟಗಳು ಕಾಣ್ತಿದೆ, ಕಾಡುಗಳು ಕಾಣ್ತಿದೆ, ತಲೆಯಿಂದ ತಲೆಗೆ ಕಾಡುಗಳಿದೆಯಲ್ಲ, ಇದೇ ಕಾಡಲ್ಲಿ ವೀರಪ್ಪ ಅಡ್ಕೊಂಡಿದ್ದು. ಫಾರೆಸ್ಟ್ ಎಷ್ಟು ತಿಕ್ಕು ಕಾಣ್ತಿದೆ ಅಂದರೆ ಅದು, ಯಬ್ಬ ಹೆಂಗಿದೆ ಕಾಡು. Virappan ಒಳ್ಳೆ ಕಾಡನ್ನ ಆಯ್ಕೆ ಮಾಡ್ಕೊಂಡಿದ್ದಾನೆ. ಸೊ ಇವಾಗ ಹೋಗ್ತಿರೋದು ನಾವು ಅದು virappan ಸಮಾಧಿ ಅಂತ ಬರೀ ಗ್ರೌಂಡ್ ಅಂತೇನೆ ಇದೆ, ಹೆಣಗಳನ್ನ ಸುಡುವ ಮೈದಾನ ಅಂತನ. ಏನೋ ಕಾಡೊಳಗೆ ಹೋಗ್ತಾ ಇದೀವಪ್ಪ, ಗೊತ್ತಿಲ್ಲ. ಪಕ್ಕದಲ್ಲಿ ಕಾವೇರಿ ನದಿ ಹರಿತಾ ಇದೆ. ನೋಡಿದ್ರೆ ಭಯ ಆಗ್ತಿದೆ ಅಂತ. ಪಕ್ಕ ಅದೇನಾ? ಹಾ, ಈ ಏರಿಯಾ ಪೂರ್ತಿ ಸಮಾಧಿ ಮರೆ, ನೋಡಿದ್ರೆ ಭಯ ಆಗ್ತಿದೆ. ಅಣ್ಣ ಅಣ್ಣ ಫುಲ್ ನಿದ್ರೆ ಮಾಡ್ಬಿಟ್ಟಿದ್ದಾರೆ. ನಮ್ಮ ಮನೇಲಿ ಈ ವಿಡಿಯೋ ನೋಡಿದ್ರೆ ನಾಯಿಗೆ ಉಗ್ದಂಗೆ ಉಗಿತಾರೆ ವಿನಯ್, ಸೀರಿಯಸ್ಲಿ. ನಾವೇನಂದರೆ ಮ್ಯಾಪ್ ಪ್ರಕಾರ virappan ಮೆಮೋರಿಯಲ್ ಇತ್ತಾಯ್ತಾ, ಅಂದರೆ ಅವ್ರದ್ದೇನು ಸಮಾಧಿ ಅಂದರೆ ಈ ರೀತಿ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಪೂರ್ತಿ ಎಲ್ಲ ಸಮಾಧಿನೇ. ಓ, ಅಲ್ಲೊಬ್ರು ಯಾರೋ ಹೋಗ್ತೀರಾ ಬಾಬಾ ಬಾಬಾ. ಅಣ್ಣ ಅಣ್ಣ ನಮಸ್ಕಾರ ಅಣ್ಣ. Virappan ಸಮಾಧಿ ಹೆಂಗಿರ್ಕಂಗೆ ಅಣ್ಣ? ಇಪ್ಪ ಹಾಂ. ಯಬ್ಬಾ ದೇವನೇ, ಭಾಷೆ ಗೊತ್ತಿಲ್ದ್ರೆ ಬದುಕಕ್ಕಾಗಲ್ಲ.
Virappan ಸಮಾಧಿ ಹಿಂಗೆ ಇರ್ತಾನೆ.
ಹಿಂಗಿರ್ಕಂಗೆ ಪಾರಂಗೆ.
ಪಾರುಂಗೆ.
ಸುಮಾರೊಂದು 10-15 ಕಿಲೋಮೀಟ್ರ್ ಬಂದಿದ್ದೀವ ಅಂತ ಪಾಲಾರ್ ಬ್ರಿಡ್ಜ್ ಅಂತ.
ಹೌದು.
ಒಂದು 15 ಕಿಲೋಮೀಟ್ರ್ ಆಗಿರ್ಬೋದಲ್ಲ?
ಪುನಃ ಅದೇ ರೋಡಿಗೆ ಹೋಗೋದಾ?
ಇಲ್ಲ, ಆ ಕಡೆ ಹೋದರೆ ಕರ್ನಾಟಕ ಆಯ್ತು, ಇನ್ನು ಸ್ಟ್ರೈಟ್ ಹೋದರೆ ಸೇಲಮ್. ನಾವಿವಾಗ ನೈಟ್ ಸೇಲಂ ಕಡೆ ಹೋಗೋಣ.
ಸೇಲಂ ಕಡೆ ಹೋಗಿ ಸ್ಟೇ ಆಗೋದು.
ನನಗೆ ಬರುವಾಗ ಮಾತ್ರ ಸೀರಿಯಸ್ಲಿ ಸ್ನೇಹಿತರ, ಈ ರೂಟಲ್ಲಿ ಮಾತ್ರ ಈ ಒಂದು ಬೆಟ್ಟ ಕಾಣ್ತಿದ್ದಲ್ಲ,
ಇಲ್ಲಿ ಸಖತ್ತಾಗಿತ್ತು ಮಾತ್ರ ಈ ರೋಡ್ ಮಾತ್ರ.
ಕ್ರೇಜಿ. ಆ ಕಡೆ ಎಲ್ಲ ಅಷ್ಟು ಇದು ಅನ್ಸಿಲ್ಲ.
ಅಲ್ಲಿ ನಾವಂದರೆ ಘಾಟ್ ಇಳಿಯುವಾಗ ಅದೊಂದು ಬೇರೆ ಎಕ್ಸ್ಪೀರಿಯನ್ಸ್ ಆಯ್ತಾ. ಬಟ್ ಇಲ್ಲಿ ಊರಿದೆ ಅಲ್ಲ, ಊರದ್ದು ಮುಂದ್ಗಡೆನೆ ಇಷ್ಟು ದೊಡ್ಡ ಬೆಟ್ಟ ಇದಿದೆಯಲ್ಲ, ಇದು ಕಮ್ಮಿ, ಇನ್ನು ಆ ಕಡೆ ಉದ್ದ ಇದೆ. ಆ್ಯಂಡ್ ಇದು ಕಾವೇರಿ ನೀರು, ನಮ್ಮೂರಿನ ನೀರು ಹರಿತಾ ಇರೋದು. ಇವನ ಇಷ್ಟಪಡೋರು ಇದ್ದಾರಲ್ಲ, ಅವರು ಒಂದು ಮೆಮೋರಿಯಲ್ ಮಾಡಿರೋದು, ಅಂದರೆ ಅವನ ಸಮಾಧಿಗೆ ಒಂದು ದೀಪ ಎಲ್ಲ ಓದಿಸಿ ಪೂಜೆ ಗೀಜೆ ಮಾಡೋ ಥರ ಮಾಡಿದ್ದಾರೆ, ಓಕೆನಾ.
ಪೂಜೆ ಮಾಡೋ ಥರ ಮಾಡಿ
ಇದು ಯಾವುದು ಟೂರಿಸ್ಟ್ ಪ್ಲೇಸ್ ಅಲ್ಲ ಗುರು, ನಮಗೇನೋ ಹುಚ್ಚು ಹುಚ್ಚು ಕಟ್ಟಿ ಬಂದಿರೋದಷ್ಟೇ, ನೀವು ಯಾರು ಬರೋಕೆ ಹೋಗ್ಬೇಡಿ.
ಟೂರಿಸ್ಟ್ ಪ್ಲೇಸ್ ಅಲ್ಲ.
ಸೊ ಕೆಲವರು
ಟೂರಿಸ್ಟು ಪೂಜೆ ಮಾಡೋದಂದ್ರೆ ಅಂದರೆ ಊರಿನವ್ರಿಗೆ ಹೆಲ್ಪ್ ಮಾಡಿದ್ದಾರೆ ಅಂತ ತುಂಬ.
ಸುಮ್ಮನೆ, ಕೆಲವರು ಇವನ್ನ ಇಲ್ಲಿನವರು ದೇವರು ಅಂತ ಪೂಜಿಸ್ತಾರೆ, ಹಾಗೆ ಮಾಡ್ತಾರೆ. ಇನ್ನು ಕೆಲವರು ಸ್ವಲ್ಪ ಕ್ರೂರಿ ಅಂತೇಳಿ ದ್ವೇಷಿಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ಏನು ಅವನು ಕ್ರಿಮಿನಲ್, ಬಟ್ ಇಲ್ಲಿ ಅವನನ್ನು ನೋಡಿ ಗನ್ನು ಹುಲಿ ಗಿಲಿ ಎಲ್ಲ ಹಾಕಿದ್ದಾರೆ ಬ್ಯಾನರಲ್ಲಿ.
ಹೌದು, ಇದ್ದಾರೆ.
ಸೊ ಈ ಪ್ಲೇಸ್ ಇದಲ್ಲ ಗುರು, ಎಂಥ ಮರ, ಬರುವಾಗ ಕೆಳಗಡೆದೆಲ್ಲ ಬಾಯಿಗೆ ಬರ್ತಿತ್ತು
ಬರುವಾಗ ಆ ಕಡೆ ಹೋಗ್ಬಿಟ್ವಿ, ಎಲ್ಲ ಸಮಾಧಿ ಸೈಕಾಗೋಯ್ತು. ನಾವು ಯಾವ ಸಮಾಧಿ ಬಂದಿದೆ ಸಡನ್ ಆಗಿ.
ನಿಜ. ವೀರಪ್ಪಂದು, ವೀರಪ್ಪ ಮತ್ತು ಅವರ ಫ್ಯಾಮಿಲಿಯವ್ರದ್ದು ಸಮಾಧಿ ಅಂತೆ. ಸೆಂಟ್ರಲ್ ಇರೋದು ವೀರಪ್ಪ, ಓಕೆನಾ, ಅವರಿಗೆ ಪೂಜೆ ಮಾಡ್ತಿದ್ದಾರೆ. ಸೊ ನಾವು ಇಲ್ಲಿಂದ ನೆಕ್ಸ್ಟ್ ಹೋಗ್ತಿರೋದು ಸೇಲಂ ಕಡೆಗೆ. ಫಸ್ಟು ಸೇಲಂಗೆ ಹೋಗ್ತೀವಪ್ಪ, ನಮ್ಗೆ ಇಲ್ಲಿ ಜಾಸ್ತಿ ಇರೋಕ್ಕಾಗ್ತಿಲ್ಲ. <laughs> ಆದರೆ ಈ ಪ್ಲೇಸಲ್ಲಿ ಮಾತ್ರ, ಮತ್ತು ಈ ಪ್ಲೇಸ್ ಬಿಟ್ಬಿಟ್ಟು ಬ್ಯೂಟಿಫುಲ್ ಆಗಿದೆ tamilnadu ಬ್ರೋ. ನಮ್ಮ ಹತ್ರ ಇದಿದೆ, ನಮ್ಮ ಹತ್ರ ಇದಿದೆ.
ಮಲೆ ಮಹದೇಶ್ವರ ಸ್ವಾಮಿ ಆಶೀರ್ವಾದ.
ನೋಡೋ ಬ್ರೋ, ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗೋಣ.
ಸುಮ್ಮನೆ ಕೇಳಿ ಟೈಮ್ ವೇಸ್ಟ್ ಮಾಡೋದು.
ಫಸ್ಟಲ್ಲಿ ಹೋಗ್ಬಿಟ್ಟು ಲೈಟಾಗಿ ಒಂದು ಕಾಫಿ ಹಾಕಿ ಓಡೋಣ.
ಹೋಗು ಸೇಲಂ ಕಡೆಗೆ. ಹ್ಞೂ ಅದೇ.
ಹೊಸ ರಾಜ್ಯದಲ್ಲಿ ಬ್ರೋ, ನಿನ್ನ ಗಾಡಿ ಓಡಿಸುವಾಗ ಸ್ಟಾರ್ಟಿಂಗ್ ಬಾರ್ಡ್ರ್ ದಾಟುವಾಗ ನಿಂಗೆ ಏನು ಅನಿಸ್ತು?
ಹ್ಞೂ
ನಿಧಾನ ನಿಧಾನಕ್ಕೆ ಹೋಗು, ಖುಷಿ ಆಯಿತು.
ಏನು ಖುಷಿ ಆಯ್ತಲ್ಲ, ಹೊಸ ರಾಜ್ಯಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ರಾಜ್ಯ ಬಿಟ್ಟು. ಆದರೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ಲ, ಒಂಥರ ಖುಷಿ ಆಗುತ್ತೆ ಬೇರೆ ಪ್ಲೇಸಿಗೆ ಹೋಗ್ತಿರೋದು.
ಹೌದು, ಅದಕ್ಕಿಂತ
ಹೊಸ ರಾಜ್ಯ, ಹೊಸ ಪ್ಲೇಸು, ಹೊಸ ಭಾಷೆ, ಹೊಸ ಫುಡ್, ಕಲ್ಚರು ಎಲ್ಲ ಚೇಂಜ್ ಆಗುತ್ತಲ್ಲ.
ಆಯಿತಾ, ಗಾಡಿ ಓಡಿಸೋಕೆ ಸ್ವಲ್ಪ ಭಯ ಆಯಿತು. ಯಾಕೆ ಹೇಳು, ಲೋಕಲ್ ರೂಲ್ಸ್ಗಳೇ ಬೇರೆ ಇಲ್ಲಿ.
Local
Kaveri dam, okay. O metro ಡ್ಯಾಮ್ಕೋ ಅದು. इसी जगह में लाइक सिक्योरिटी है, सिक्योरिटी है, सिक्योरिटी नहीं है ना? हाँ, वो पता था। <laughs> हाँ, सिंपल पर्सन। अಣ್ಣ, virappan ये कौन सा था लास्ट वाला?
ಕೆಂಡ.
सेंटर।
ಹಾಂ,
ओके ओके। वो वाला पर वो वाला नहीं है?
ಅದು
हाँ, virappan.
virappan வேற பேர் சொன்னாங்க, தெரியல.
ಹ್ಞೂ ಓಕೆ ಅಣ್ಣ.
ಸರಿ.
ಹಾಂ, ಕನ್ನಡ ಅಂದರೆ ನಾವು ಕೇಳ್ಕೊಂಡು ಕೇಳ್ಕೊಂಡು ಬಂದ್ವಿ.
ಇಲ್ಲ, ಅಷ್ಟೇ ಅಷ್ಟೇ. ಹಾಂ ಹಾಂ,
ಹಾಂ, ಅಲ್ಲಿ ಒಬ್ಬರು ತಾತ ಹೇಳಿದರು ಇದ್ರ ಒಳಗಡೆ ಹೋಗಿ ಅಂತ.
ಓಕೆ
ಸೊ ಹಿಂಗೆ ಬಂದ್ವಿ, ನಮ್ಗೆ ಎಲ್ಲಿ ಸಿಕ್ತು.
ಓಕೆ.
ನಾವು ಅಲ್ಲೆಲ್ಲ ಹೋಗ್ಬಿಟ್ಟಿದ್ವಿ.
ಇಲ್ಲೆಲ್ಲ ಇತ್ತ.
ಹಾಂ, ಇತ್ತ ಗೊತ್ತಿರಲಿಲ್ಲ.
ನಾವೇ ಊರಿಗೆ ಬಂದರೆ ನೋಟು ಹಂಗೆ ಬಂದ್ರೆ ಅಷ್ಟೇ.
ಹೌದಾ, ನೀವು ಇಲ್ಲೇ ಅವರಾ?
ನಾವೊಂದು tamilnadu ಇರೋದು.
ಹಾಂ, ಕನ್ನಡನಾ?
ಮಾತೆಲ್ಲ ಕನ್ನಡ ಮಾತಾಡೋದು.
ಹೌದಾ.
ತಮ್ಮ ಬಂದು ಗೌರ್ಮೆಂಟ್ ಕೆಲಸ ಮಂಗಳೂರು.
ಮಂಗಳೂರಾ? ನಾವು ಮಡಿಕೇರಿ.
ಅದ ಮಂಗಳೂರಲ್ಲಿ ಫಸ್ಟ್ ಇದ್ಬಿಟ್ಟು ಕೊಯಮತ್ತೂರು ಅವರ ತಮ್ಮ ಮ್ಯಾನೇಜರ್ ಅವರೇ
ಹಾಂ, ಮಂಗಳೂರಿಂದ ಮಡಿಕೇರಿ 100 ಕಿಲೋಮೀಟ್ರ್ ಆಗ್ತದೆ.
ಅಷ್ಟೇ. ಹ್ಞೂ, ಫಸ್ಟ್ ಅಳ್ತಾ ಇದ್ದವರು. ಸರಿ ನೋಡಿ, ಜೋಪಾನ ಓದ್ ಬರ್ರಿ.
ಹೌದಾ? ಹಾಂ, ಸರಿ sir, thank you sir.
Okay.
ಹ್ಞೂ.
ಎಲ್ಲ ಆಗ್ತಾ ಗುರು. Welcome to Mettur dam, ತಮಿಳುನಾಡಿನ ಮೆಟ್ಟೂರು ಡ್ಯಾಮ್. ಭಾರತದ ಅತಿ ದೊಡ್ಡ ಡ್ಯಾಮ್ಗಳಲ್ಲಿ ಮೆಟ್ಟೂರು ಡ್ಯಾಮ್ ಕೂಡ ಒಂದು. ಓಕೆನಾ, ಚೆನ್ನಾಗಿದೆ ನೋಡೋಕೆ ಮಾತ್ರ. ಸೊ ಇಲ್ಲಿ ಏನು ನೀರು ಬರ್ತಾ ಇದೆ, ಇದು ನಮ್ಮ ಕೊಡಗಿನ ಕಾವೇರಿ ನೀರು ಹರಿತಾ ಇರೋದಾಯ್ತಾ. ನಮ್ಮೂರಲ್ಲಿ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅದೇ ಥರ ಇಲ್ಲಿ ಕಾವೇರಿ ತಾಯಿ ಹರಿದು ಬಂದಾಗ ತುಂಬ ಜನ ಪೂಜಿಸ್ತಾರೆ. ಇಲ್ಲಿ ಮೇಜರ್ ಸೋರ್ಸ್ ಆಫ್ ನೀರು ಕಾವೇರಿನೇ ಆಗಿದ್ದಾಳೆ, ಹಾಗಾಗಿ ಅಗಾಧ ಪ್ರಮಾಣದಲ್ಲಿ ಹರಿತಾಳೆ. ಕಾವೇರಿ ಪಟ್ಟಣಂ ಅಂತ ಒಂದು ಊರೇ ಇದೆ, ಆ ಊರು ಸುತ್ತ ಫಿಶು. ಹಾಂ, ಒಂದು ನಿಮಿಷ. ಓ, ಮೆಟ್ಟೂರು ಡ್ಯಾಮ್ ಇದೆ, ಓಪನಿಂಗ್ಸ್ ಇಲ್ಲ ಇದೆ.
ಬೇಡ, ಸಿಂಗಲ್ ಹೋಟೆಲ್ನಲ್ಲಿ ಸಿಂಗಲ್ ಹೋಟೆಲ್.
ಹಾಂ, ಇದು ಅಲ್ಲ, ಇಲ್ಲಿ ಜಸ್ಟ್ ಸುಮ್ಮನೆ ಹಿಂಗೆ ಮಾರ್ಕೆಟ್ ನೋಡಿಕ್ಕೆ ಬಂದೆ ಅಷ್ಟೇ. ಸಗದ ಹೋಟೆಲು ಮೆಟ್ಟೂರು ಡ್ಯಾಮದು.
ಹಾಂ,
ಅಲ್ಲಿ ಡ್ಯಾಮಿಂದ ಮೀನೆಲ್ಲ ಹಿಡ್ದಿದ್ದಾವಲ್ಲ, ಎಲ್ಲ ಉಪ್ಪು ಮೆಣಸು ಹಾಕಿ ಇಟ್ಟಳು.
ಹೌದಾ?
ಬಟ್ ಇಲ್ಲಿ ಬಟ್ ಇಲ್ಲಿ ತಿಂಬೋದು ಬೇಡ ನನಗೆ, ಈ ಪ್ಲೇಸಿಂದ ಬಿಟ್ಬಿಟ್ಟೆ ಮತ್ತೆ ಮುಂದೆ ಹೋಗೋಣ ಅಲ್ಲ. ಮೆಟ್ಟೂರು ಡ್ಯಾಮು ಇದು ಬ್ರಿಡ್ಜ್ ಆಯಿತು, ಮೆಟ್ಟೂರು ಬ್ರಿಡ್ಜ್ ಅನಿಸುತ್ತೆ ಇದು. ಎಷ್ಟು ನೀರಿದೆ ನೋಡಿ, ಹೇಗಿದೆ, ಚೆನ್ನಾಗಿದೆ ಅಲ್ವಾ? ಎಲ್ಲ ಪವರ್ ಹೌಸ್ ಕೂಡ ಇದೆ. ಇದು ಯಾವುದು ಫ್ಲ್ಯಾಗ್ ಇದು? ತಮಿಳ್ನಾಡುದು ಫ್ಲ್ಯಾಗ್ ಅಂತ ಎಲ್ಲ ಕಡೆ ಇದನ್ನೇ ಹಾಕಿದ್ದಾರೆ. ಮೋಸ್ಟ್ಲಿ ಸ್ಟೇಟ್ ಫ್ಲ್ಯಾಗ್ ಅನ್ಸುತ್ತೆ. ಏ ಬ್ರೋ, ಇದೇನು ಬ್ರೋ ಇದು? ಹಬ್ಬ, ಇದೇನು ಗುರು ಇದು? ನೀರಲ್ಲಿ ಆರೋಗ್ಬಿಟ್ಟಿದೆ. ಏನು ಸೈಕಿದೆ ಮಾರೆ ಪ್ಲೇಸ್ ಇದು. ವಿನಯ್ ಅಲ್ಲಿ ನೋಡಿ ಹೋಗ್ತಿರೋದವನು. ಇದು ಯಾವುದು ಡ್ಯಾಮ್ ಅಂತ ಗೊತ್ತಾಗ್ತಿಲ್ಲ, ಬಟ್
ಇದು ಮೆಟ್ಟೂರು ಡ್ಯಾಮ್ ಅಲ್ಲಲ್ಲ, ಮೆಟ್ಟೂರು ಡ್ಯಾಮ
ಮೆಟ್ಟು ಡ್ಯಾಮ್ ಆವಾಗಲೇ ಕಳೀತಲ್ಲ.
ಅದರದ್ದೇ.
ಬಟ್ ಇದು ಹಾಂ
ಸೇತುವೆ ಶೇಕ್ ಆಗೋದು ನೋಡು, ಸೇತುವೆ ಶೇಕ್ ಆಗೋದು ಗಡ ಗಡ ಅಂತ ಗಾಡಿ ಎಲ್ಲ ದೊಡ್ಡದು ಗಾಡಿ.
ಏನು ಅಲ್ಲ ಇದು, ಹೋಯ್ ಫುಲ್ ನೀರು ಬಂದರೆ ಇಲ್ಲಿ ಗಂಟ ಮೋಸ್ಟ್ಲಿ ಅಲ್ಲ.
ಹ್ಞೂ ಹ್ಞೂ ಅದು ಗೇಟ್ ಓಪನ್ ಮಾಡ್ತಾರಲ್ಲ, ಫುಲ್ ಇರ್ತದಲ್ಲ ನೀರು, ಫೋರ್ಸಲ್ಲಿ ಎಲ್ಲ ಹಾರ್ತದೆ ಅಲ್ಲಿಂದ ಅಲ್ಲಿಂದ ಇಲ್ಲಿ ಗಂಟ ಹಾರ್ತದೆ.
ಯಬ್ಬ, ಹೌದು, ಅಷ್ಟು ಲೆವೆಲ್ ಉಂಟು ನೀರು.
ಅಲ್ಲಿಂದ ನೀರು ಹಾರ್ತದಲ್ಲ, ಆಗ ಗುಂಡಿ ಆಗೋದು ಇದೆಲ್ಲ.
ಯಬ್ಬ, ಕಲ್ಲನ್ನು ಕೊರೆದು ಬಿಡುತ್ತಲ್ಲ. ಈ ಥರ ಬೇಜಾನ್ ಟೆಂಪಲ್ಗಳು ಸಿಗುತ್ತೆ ಮಾತ್ರ. ತಮಿಳ್ನಾಡುದು ಯಾವುದೋ ಒಂದು ಸಿಟಿಯಲ್ಲಿ ಹೋಗ್ತಾ ಇದ್ದೀನಿ, ಸೇಲಮ್ಗೆ ಹೋಗ್ತಾ ಇದ್ದೀವಿ ಆಯಿತಾ. ಸೇಲಮ್ ಇನ್ನೂ ರೀಚ್ ಆಗಿಲ್ಲ, ಇನ್ನೊಂದು 30 ಕಿಲೋಮೀಟ್ರ್ ಇದೆ.
ವಾವ್, ಎಂಥ ಸಖತ್ತಾಗಿದೆ ಬ್ರೋ ಇದು ಟೆಂಪಲ್. ಇದು ತಮಿಳ್ನಾಡಲ್ಲಿ ಈ ಥರ ತುಂಬ ಟೆಂಪಲ್ಗಳು ಸಿಗುತ್ತೆ. ಓಕೆ, ನಾವು tamilnadu ಅಂದರೆ ಚೋಳರ ಒಂದು ಡೈನಾಸ್ಟಿ, ಅಂದರೆ ಚೋಳರು ಆಳಿದ ನಾಡು tamilnadu. ಹಾಗಾಗಿ ತುಂಬಾ ದೇವಾಲಯಗಳನ್ನ ಕಟ್ಟಿದ್ದಾರೆ ಆ ಟೈಮಲ್ಲಿ. ಸೇಲಂ, ಓಮಲ್ಲೂರು, ಎರಾಕಾಡ್. ಇನ್ನೂ ಸೇಲಂ ತಲುಪಿಲ್ಲ, ಇನ್ನೂ 18 ಕಿಲೋಮೀಟ್ರ್ ಇದೆ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿಂದ ಬಂದ್ವಿ, ಏನು ಟ್ರಾಫಿಕ್ ಇರಲಿಲ್ಲ. ಇಲ್ಲಿ ರೀಚ್ ಆಗುವಾಗ ಸ್ವಲ್ಪ ಟ್ರಾಫಿಕ್, ಇನ್ನೊಂದು 18 ಕಿಲೋಮೀಟರ್. ಸೇಲಂ ನಾವು ಪೇರು
பிரபு, சேலம் பிரபு ட்ரம்ஸ்.
ಸೇಲಂ ಪ್ರಭುಲ. ಸೇಲಂ ಕಡೆ ಹೋಗ್ತಾ ಇದ್ದೆ. ಸೊ ಈಗ ಸ್ವಲ್ಪ ಒಂದು ಬ್ರೇಕ್ ಹಾಕು ಅಂತೇಳಿ ಒಂದು ಬೈಕ್ ನಿಲ್ಸ್ಕೊಂಡು ಬಂದಿದ್ದೆ. ಸೊ ಹಾಗೆ ಒಬ್ಬರು ಪರಿಚಯ ಆದರು, ಪ್ರಭು ಸೇಲಂ ಅಂತೇಳಿ. ಅವರೇ ಹೇಳ್ತಾರೆ ಏನು ಮಾಡ್ತಾರೆ ಅಂತ. ಡ್ರಮ್ ಎಲ್ಲ ಬಾರಿಸ್ತಾರೆ, tamilnadu, ಕರ್ನಾಟಕ, ಕೇರಳ ಎಲ್ಲ ಕಡೆ ಇವೆಂಟ್ ಏನಾದಿದ್ರೆ ಪಕ್ಕಾ ಬಾರಿಸ್ತಾರೆ. So hi bro.
Hi hi.
Hi bro, Prabhu Salem ಅಂತೇಳಿ ಬ್ರೋ.
ஆ ஜி, நாங்கள் வாம்பூர், இங்கே டோல்கேட் பக்கத்தில்.
ಹಾಂ
நாங்கள் வந்து ட்ரம்ஸ்னால் ஒரு 50 பேர் 100 பேர் இருக்கோம். அண்ணா வந்து ஃபுல் ட்ராவலிங் இருக்காங்க. அண்ணன் ரொம்ப, அண்ணனோட ரொம்ப ஃபேன்ஸ் நாங்கள். அண்ணன் ரொம்ப பிடிக்கும். பார்த்தோம், யதார்த்தமாக பேசணும். நாங்கள் வந்து எங்களுக்கு ஏதோ ஃபங்க்ஷனுன்னா அண்ணனுக்கு கான்டாக்ட் பண்ணால் அண்ணனோட ஐடி ஃபாலோ பண்ணால் ஓகே எங்களுக்கு.
ಹಾಂ ब्रो, तुम्हारा आईडी में इंस्टाग्राम में डालता हूँ।
ஆ, சேலம் இருக்கு.
हाँ, anyone contact you, they will call you or text you.
ah Ah அண்ணனுக்கு லைக் பண்ணுங்கள், ஷேர் பண்ணுங்கள், சப்போர்ட் பண்ணுங்கள்.
Okay, thank you bro, ತುಂಬ ಖುಷಿ ಆಯಿತು.
ஆ, தேங்க்யூண்ணா. ஆ.
ಅಲ್ಲ ಓಕೆ.